ವೀಕ್ಷಕರೇ, ಮಕರ ರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ. ನವೆಂಬರ್ ತಿಂಗಳಲ್ಲಿ ನಿಮಗೆ ಏನೆಲ್ಲ ಪ್ರಯೋಜನಗಳಿದೆ, ಏನೆಲ್ಲ ಸವಾಲುಗಳಿದೆ, ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನ ತಾವು ಅನುಸರಿಸಬೇಕು, ಮತ್ತೆ ನಿಮಗಿರ್ತಕ್ಕಂತಹ ಧನಲಾಭ ಯೋಗ ಇದೆಯಾ ಈ ತಿಂಗಳಲ್ಲಿ ಅನ್ನುವಂತಹ ಬಹಳಷ್ಟು ವಿಸ್ತೃತವಾಗಿರ್ತಕ್ಕಂತಹ ವರದಿ ಜೊತೆಗೆ ಅದ್ಭುತವಾಗಿರ್ತಕ್ಕಂತಹ ಸರಳ ಸುಲಭ ಪರಿಹಾರಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಾವು ನೋಡ್ತಾ ಇದ್ದೀರಿ. ವಿಡಿಯೋ ಅಂತೂ ಬಹಳ ಅಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಜ್ಯೋತಿಷಕ್ಕೆ ಸಂಬಂಧಿಸಿರುವಂತ ಎಲ್ಲ ಮಾಹಿತಿಗಳು ಒಂದೇ ಕಡೆ ಒಂದೇ ಚಾನಲ್ ಅಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮಕರ ರಾಶಿಯವರ ಜನ್ಮ ನಕ್ಷತ್ರಗಳು ಉತ್ತರಾಷಾಢ ನಕ್ಷತ್ರದ ಎರಡು, ಮೂರು ಮತ್ತು ನಾಲ್ಕನೇ ಚರಣ, ಶ್ರವಣ ನಕ್ಷತ್ರದ ನಾಲ್ಕು ಚರಣಗಳು, ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರ್ತಕ್ಕಂತಹ ಮಕರ ರಾಶಿ. ಮಕರ ರಾಶಿಯವರ ಅದೃಷ್ಟ ಬಣ್ಣ ನೀಲಿ ಮತ್ತು ಕಪ್ಪು ಆಗಿದೆ. ಅದೃಷ್ಟ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರುವಂಥದ್ದು. ಮಿತ್ರ ರಾಶಿ ಕುಂಭ, ಶತ್ರು ರಾಶಿ ಸಿಂಹ. ಏನು ಈ ಮಕರ ರಾಶಿಯವರು ಯಾವತ್ತಿಗೂ ಕೂಡ ಯಾವುದೇ ಒಂದು ವಿಚಾರಗಳನ್ನ, ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಂತಂದ್ರೆ ಅಳೆದು ತೂಗಿ ಯೋಚನೆ ಮಾಡಿ ಒಳ್ಳೆ ಕ್ಯಾಲ್ಕುಲೇಷನ್ ಅನ್ನ ಮಾಡಿ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದರಲ್ಲಿ ನಿಸ್ಸೀಮರು. ಎಂತ ಹದಗೆಟ್ಟಿರ್ತಕ್ಕಂಥ ವ್ಯವಸ್ಥೆಗಳಿದ್ರು ಕೂಡ ಸರಿ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಪ್ರವೃತ್ತರಾಗ್ತಕ್ಕಂತಹ ವ್ಯಕ್ತಿಗಳು ಮಕರ ರಾಶಿಯವರು. ಇಂಥ ಮಕರ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಏನೆಲ್ಲ ಪ್ರಯೋಜನಗಳಿದೆ, ಯಾವೆಲ್ಲ ಲಾಭಗಳಿದೆ ಅನ್ನೋಂಥ ಮಾಹಿತಿ ನೋಡೋಣ. ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನಗಳು ನಿಮಗೆ ಉಪಯೋಗ ಆಗುತ್ತೆ ಅಂತಂದ್ರೆ ನೋಡಿ, ನಾಲ್ಕು, ಐದು, ಹನ್ನೆರಡು, ಹದಿನೈದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ಮೂರು ಹಾಗೂ ಮೂವತ್ತನೇ ತಾರೀಕು ತುಂಬಾ ಲಾಭದಾಯಕವಾದ ಶುಭ ಫಲಗಳನ್ನ ನೀಡುವಂತಹ ಒಳ್ಳೆಯ ದಿನಗಳು ಅಂತ ಹೇಳ್ಬೋದು. ಇನ್ನು ನೋಡಿ, ಈ ಒಂದು ತಿಂಗಳಲ್ಲಿ ಅನೇಕ ಸಮಸ್ಯೆಗಳು, ಸವಾಲುಗಳು, ಕಷ್ಟಗಳು, ನಷ್ಟಗಳು ಎಲ್ಲವನ್ನೂ ಜೀವನದಲ್ಲಿ ಅನುಭವಿಸಿರುವಂತಹ ವ್ಯಕ್ತಿತ್ವ ಈ ಮಕರ ರಾಶಿಯವರಂದ ತಕ್ಷಣ ಇವರಿಗೆ ಬಹಳಷ್ಟು ಅನುಭವಿಸಿ ಅನುಭವ ಆಗಿರುವಂಥದ್ದು. ಯಾಕಂತಂದ್ರೆ ಅನುಭವ ಅನ್ನುವಂಥದ್ದು ಯಾವುದೇ ಅಂಗಡಿಯಲ್ಲಿಟ್ಟು ಮಾರುವಂತ ವಸ್ತು ಅಲ್ಲ. ಅದನ್ನ ಸ್ವಯಂ ಅನುಭವಿಸಿದಾಗ ಆ, ಆಗುವಂತ ಅನುಭವ ಇರುತ್ತಲ್ಲ, ಅದು ಯಾವ ಶಾಲೆಯಲ್ಲೂ ಸಿಗುವಂಥದ್ದಲ್ಲ, ಸ್ವಯಂ ಅನುಭವಿಸಿದಾಗಲೇ ಬರುವಂಥದ್ದು. ಅಷ್ಟೆಲ್ಲ ಒಂದು ಅನುಭವ ಆಗಿದೆ. ನಿಮ್ಮ ಕೆಲಸ ಕಾರ್ಯಗಳು ಎಷ್ಟೇ ಸವಾಲಿನದ್ದಿರ್ಲಿ, ಎಷ್ಟೇ ಒಂದು ಕಷ್ಟ ನಷ್ಟಗಳಿಂದ ಕೂಡಿದ್ರು ಕೂಡ ಹೋಗ್ತಾ ಇರ್ತದೆ. ಮಾಡ್ತಾ ಇರ್ತೀರಿ, ಕೆಲಸ ಮಾಡ್ತಾ ಇರ್ತೀರಿ, ದಬ್ತಾ ಇರ್ತೀರಿ, ತಳ್ತಾ ಇರ್ತೀರಿ, ಹೆಂಗೋ ಅದನ್ನ ನಿಭಾಯಿಸುವಂತಹ ಒಂದು ಕಲೆ, ಚಾಕಚಕ್ಯತೆ ನಿಮಗೆ ಮೊದಲಿಂದನೂ ಕೂಡ ಬಂದಿರತಕ್ಕಂಥದ್ದು, ಅದು ಇಲ್ಲೂ ಕೂಡ ಮುಂದುವರಿತಕ್ಕಂಥದ್ದು.
ನಿಮಗೆ ಜನ ಮೆಚ್ಚುಗೆ ಗಳಿಸ್ತಕ್ಕಂಥದ್ದು ಅದೇ ಅಲ್ವಾ? ಮಕರ ರಾಶಿಯವರು ಅಂದ ತಕ್ಷಣ ಬೇರೆಯವರ ಕಷ್ಟಗಳಿಗೆ ಬೇಗನೆ ಕರಗ್ಬಿಡ್ತೀರಿ, ಬೇರೆಯವ್ರ ಪ್ರಾಬ್ಲಮ್ ಅಂದ ತಕ್ಷಣ ಕರಗ್ಬಿಡ್ತೀರಿ. ನಿಮ್ಮ ಹತ್ರ ಇರುವಂತ ದುಡ್ಡನ್ನು ಕೂಡ ನಿಮ್ಮ ಸಮಸ್ಯೆಗೆ ಅದೆಷ್ಟು ಆಗಿ ಹೋಗಿದೆ ನಿಮ್ಮ ಜೀವನದಲ್ಲಿ, ನಿಮಗೆ ಬೇಕಾಗಿರುವಂತ ದುಡ್ಡು ಬೇರೆಯವ್ರ ಪ್ರಾಬ್ಲಮ್ ಅಂದ ತಕ್ಷಣ ಕೊಟ್ಟು ಬಿಡುವಂತಹ ಕೆಲಸ ತಿರುಗಿ ನೋಡಿ ನಿಮ್ಮ ಜೀವನದಲ್ಲಿ ಎಷ್ಟಾಗಿದೆ ಅಂತ ಹೇಳಿ ಅನುಭವಕ್ಕೆ ಬರುತ್ತೆ. ಈ ತರ ಒಂದು ವ್ಯಕ್ತಿತ್ವ, ಈ ತರ ಒಂದು ಅನುಭವ ನಿಮ್ಮ ಜೀವನದಲ್ಲಿ ಆಗಿರುವಂಥದ್ದು. ಇನ್ನು ಯಾರಿಂದಲೂ ಕೂಡ ಯಾವುದೇ ರೀತಿಯ ಅಪೇಕ್ಷೆಗಳನ್ನ ಮಾಡಬಾರ್ದು. ಯಾರೋ ನನಗೆ ಈ ತಿಂಗಳಲ್ಲಿ ನನಗೆ ರಿಲೇಷನ್ ಇದ್ದಾರೆ, ಯಾರೋ ಮನೆಯವರಿದ್ದಾರೆ, ಹೊರಗಿನವರಿದ್ದಾರೆ, ನನಗೆ ಬೇಕಾದವರಿದ್ದಾರೆ, ಆತ್ಮೀಯರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಯಾರೋ ನನ್ನ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತಾರೆ, ನನ್ನ ಬೆನ್ನಿಂದ ಇದ್ದಾರೆ, ಈ ರೀತಿ ಆ ಒಂದು ಕಲ್ಪನೆಗಳು ಹ್ಮ್ ಹ್ಮ್ ಬೇಡವೇ ಬೇಡ. ಆ ತರ ಯಾವ್ದು ಯೋಚನೆಗಳನ್ನು ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಯಂ ಆಗಿ ಸ್ವತಂತ್ರವಾಗಿ ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕು. ಜೊತೆಗೆ ನಿಮ್ಮ ಪ್ರಾಬ್ಲಮ್ಗಳನ್ನ ನೀವೇ ಸಾಲ್ವ್ ಮಾಡೋದ್ ಕಡೆ ಗಮನ ಕೊಡಬೇಕು. ಯಾರೋ ಮಾಡ್ಬಿಡ್ತಾರೆ ಅಂತ ತಿಳ್ಕೊಂಡು ಸುಮ್ನೆ ಸಣ್ಣ ಸಮಸ್ಯೆ ದೊಡ್ಡದಾಗಿ ಆ ಆ ಸಮಸ್ಯೆನೂ ಕೂಡ ನೀವು ನಿಭಾಯಿಸಿದಂಗೆ ಆಗಿ ಆ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಬೇಡಿ. ಸರಿಯಾದ ಸಮಯಕ್ಕೆ ಸೂಕ್ತವಾದಂತಹ ತೀರ್ಮಾನವನ್ನ ತೆಗೆದುಕೊಳ್ಳುವಂತ ಕೆಲಸ ಮಕರ ರಾಶಿಯವರು ಈ ನವೆಂಬರ್ ತಿಂಗಳಲ್ಲಿ ಮಾಡಿದ್ರೆ ಬಹಳಷ್ಟು ಒಳ್ಳೆ ಫಲ ಸಿಗ್ತದೆ. ಅದು ಕೆಲಸದಲ್ಲಿರಲಿ ಮತ್ತಿತರ ಇನ್ನೊಂದು ಏನೇ ಆ ವಿಚಾರಗಳಿದ್ರೂ ಕೂಡ ಸ್ವತಂತ್ರವಾದಂತಹ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥದ್ದು ಒಳ್ಳೆಯದು. ಮನೆತನದಲ್ಲಿ, ಕುಟುಂಬದಲ್ಲಿ ಬಹಳಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತಹ ಗೊಂದಲಗಳಿರುತ್ತೆ. ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಶೀತಲವಾಗಿ ಹಾಗೆ ಹೋಗ್ತಾ ಇರ್ತದೆ. ಹೇಳ್ಕೊಳಕ್ ಆಗ್ತಾ ಇಲ್ಲ, ಮಾತಾಡಕ್ ಆಗ್ತಾ ಇಲ್ಲ, ಅವ್ರಿಗೂ ಆಗ್ತಾ ಇಲ್ಲ, ನಿಮಗೂ ಆಗ್ತಾ ಇಲ್ಲ. ಈ ರೀತಿ ಏನೋ ಒಂಥರ ಆ ನೋಡೋಣ ಬಿಡು, ಮುಂದೆ ನೋಡೋಣ ಬಿಡು, ಮುಂದೆ ಮಾತಾಡಿದ್ರೆ ಆಯ್ತು ಬಿಡು, ನಾಳೆ ನೋಡೋಣ ಬಿಡು, ನಾಳಿದ್ ನೋಡೋಣ, ಈ ರೀತಿಯಾಗಿ ಹೋಗ್ತಾ ಇರ್ತದೆ. ಸ್ವಲ್ಪ ಈ ವಿಚಾರದಲ್ಲಿ ಕುಳಿತುಕೊಂಡು ಏನೇ ಒಂದು ಡಿಫರೆನ್ಸ್ ಬಂದರೂ ಕೂಡ ಕುಳಿತು ಮಾತಾಡಿ ಅದನ್ನ ಸರಿ ಮಾಡೋದ್ರ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡುವಂಥದ್ದು ಬಹಳ ಒಳ್ಳೆಯ ವಿಚಾರ. ಇನ್ನು ದಾಂಪತ್ಯ ಜೀವನದಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಆದ್ರೆ ಕೆಲವೊಂದು ವಿಚಾರದಲ್ಲಿ ಡಿಫರೆನ್ಸ್ ಇರುತ್ತೆ. ಆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೀವಲ್ಲ, ಕೆಲವೊಂದು ವಿಚಾರಗಳು ನಿಮ್ಮ ಆಸೆ ಆಕಾಂಕ್ಷೆಗಳು ಭಾವನೆಗಳು ಆ ಇರ್ತವೆ. ಬಟ್ ಆದ್ರೆ ಕೆಲವೊಂದು ಟೈಮ್ನಲ್ಲಿ ಸರಿ ಅಂತ ಅನ್ಸುತ್ತೆ, ಕೆಲವೊಂದು ಟೈಮ್ನಲ್ಲಿ ಸರಿ ಇಲ್ಲ ಅಂತ ಅನ್ಸುತ್ತೆ. ಈ ರೀತಿಯಾಗಿ yes no yes no situation ಇರುತ್ತೆ. ಆದ್ರೆ ತೊಂದರೆ ಇಲ್ಲ, ತಾಳ್ಮೆ ಅನ್ನುವಂಥದ್ದು ಇದಕ್ಕೆ ಬಹಳ ಮುಖ್ಯವಾದ ವಿಚಾರ. ಪ್ರೇಮಿಗಳಲ್ಲಾಗ್ಲಿ ಪತಿ ಪತ್ನಿಯರಲ್ಲಾಗ್ಲಿ ತಾಳ್ಮೆ ಅನ್ನುವಂಥದ್ದು ತೆಗೆದುಕೊಂಡಾಗ ಖಂಡಿತವಾಗಿಯೂ ಒಳ್ಳೆಯ ಫಲ ಸಿಗುತ್ತೆ ದಾಂಪತ್ಯ ಜೀವನದಲ್ಲಿ ಮತ್ತು ಪ್ರೇಮಿಗಳಿಗೆ. ಇನ್ನು ನೀವು ಯಾವುದೇ ಒಂದು ವ್ಯಾಪಾರ ವಹಿವಾಟು ಅಥವಾ ನೀವು ಬಿಸ್ನೆಸ್ ಮ್ಯಾನ್ ಆಗಿದ್ದೀರಾ, ನೀವು ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಬಹಳ ನೀಟಾಗಿ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ನೀವು ಕೃಷಿಕರೇ ಆಗಿರಿ, ಬಿಸ್ನೆಸ್ ಮ್ಯಾನ್ಗಳೇ ಆಗಿರಿ, ಅಥವಾ ಯಾವುದೇ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರಿ, ಏನೇ ಒಂದು ಕೆಲಸ ಮಾಡ್ತಾ ಇರಿ, ಸದಾ ಅಲರ್ಟ್ ಇರಬೇಕು, ಮೈಯೆಲ್ಲ ಕಣ್ಣಾಗಿಸ್ಕೋಬೇಕು, ಕೆಲಸದ ಕಡೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ಯಾಕಂತಂದ್ರೆ ನೋಡಿ, ನಿಮ್ ಪಾಡಿಗೆ ನೀವಿದ್ರು ಕೂಡ ಸುಮ್ ಸುಮ್ನೆ ಏನೋ ಒಂದು ಜನಗಳಿಂದ ಸಮಸ್ಯೆಗಳು ಬರುವಂತಹ ಸಂದರ್ಭಗಳಿರ್ತವೆ. ನೀವು ತಪ್ಪು ಮಾಡದೇ ಇದ್ರು ತಪ್ಪಿತಸ್ಥರು, ನೀವು ಕೆಲಸ ಮಾಡದೇ ಇದ್ರು ಮಾಡಿದ್ರು ಕೂಡ ಮಾಡೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ನೋಡುವಂಥವ್ರು, ಮತ್ತೆ ನಿಮಗೆ ಓವರ್ಟೇಕ್ ಮಾಡುವಂತಹ ಕೆಲವೊಂದು ಜನ, ನಿಮ್ಮ ಬಗ್ಗೆ ಅಸೂಯೆ ಪಡುವಂತಹ ಕೆಲವೊಂದು ಜನ, ಇವು ಎಲ್ಲವೂ ಎಲ್ಲಿ ಭೇಟಿ ಆಗುತ್ತೆ? ಕಾರ್ಯಕ್ಷೇತ್ರದಲ್ಲಿ, ಕೆಲಸ ಮಾಡುವಂತ ಸ್ಥಳದಲ್ಲಿ ಬಹಳಷ್ಟು ವಿವಾದಗಳು, ಗೊಂದಲಗಳು, ಸಮಸ್ಯೆಗಳು, ವಿಚಾರಗಳು ಇರ್ತವೆ. ಅದನ್ನ ನೀವು ಸಮರ್ಥವಾಗಿ ನಿಭಾಯಿಸುವ ಶಕ್ತಿ ಇದೆ, ಆದ್ರೆ ಒಮ್ಮೊಮ್ಮೆ ಸಹನೆಯನ್ನ ಕಳ್ಕೊಂಡ್ಬಿಡ್ತೀರಿ, ಬೇಗ ಕೋಪಗೊಳ್ಳುವಂಥದ್ದು. ಸಮಾಧಾನವಿದ್ರೆ ನಿಮ್ಮಂತ ಸಮಾಧಾನ ಇರುವಂತ ವ್ಯಕ್ತಿಗಳೇ ಇಲ್ಲ. ಮತ್ತೆ ನಿಮ್ಗೆ ಕೋಪ ಬಂತು ಅಂತಂದ್ರೆ ತಡ್ಕೊಳ್ಳೋಕ್ಕೂ ಆಗಲ್ಲ. ನಿಜನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡಿ. ಈ ರೀತಿಯಾದಂತಹ ಒಂದು ವಿಚಾರಗಳು ಇರ್ತವೆ. ಹಾಗಾಗಿ ತಾಳ್ಮೆ ಅನ್ನುವಂಥದ್ದು ರೂಢಿಸ್ಕೊಳ್ಳಿ, ಬುದ್ಧಿವಂತಿಕೆಯಿಂದ ಕೆಲಸವನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಉತ್ತಮವಾದಂಥ ವಿಚಾರ. ಆಹಾರ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ನೀವು ಸೇವಿಸುವಂತಹ ಆಹಾರ ವಿಚಾರದಲ್ಲಿ, ಪಾನೀಯ ವಿಚಾರದಲ್ಲಿ ಎಚ್ಚರಿಕೆಯನ್ನ, ಶುಚಿತ್ವವನ್ನ, ಗಮನವನ್ನ ಕೊಡಬೇಕಾಗತ್ತೆ. ವ್ಯಾಪಾರದಲ್ಲಿ ಹೆಚ್ಚಿನ ಹಣವನ್ನು ಖರ್ಚು ಮಾಡುವಂಥದ್ದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಉದ್ಯೋಗ ತುಂಬಾ ಕಾಂಪಿಟೇಷನ್ ಇಂದ ಕೂಡಿರುತ್ತೆ. ಏನಪ್ಪಾ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನಾನು ಅಂದ್ಕೊಂಡಂಗೆ ಆಗ್ತಾ ಇಲ್ವಲ್ಲ, ಉದ್ಯೋಗದಲ್ಲಿ ನಾನು ಅಂದ್ಕೊಂಡಂತ ಯಶಸ್ಸು ಸಿಗ್ತಾ ಇಲ್ವಲ್ಲ ಅನ್ನೋಂಥ ಬೇಸರ ಬಹಳಷ್ಟು ಜನರಿಗೆ ಇರುತ್ತೆ. ಆದ್ರೆ ಖಂಡಿತ ಆಗುತ್ತೆ. ತಾಳ್ಮೆ ಅನ್ನುವಂಥದ್ದು ಇದಕ್ಕೆ ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ. ಶಾಂತವಾಗಿರಿ. ಕೆಲವೊಂದು ಪರಿಹಾರಗಳು ಇದೆ, ನಾನು ತಿಳಿಸ್ಕೊಡ್ತೀನಿ. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನೋಡೋದಾದ್ರೆ, ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಈ ಮೂಳೆ ಮುರಿಯುವಂತಹ ಅಥವಾ ಮೂಳೆಗೆ ಸಂಬಂಧಿಸಿರುವಂತಹ ವ್ಯಾಧಿಗಳು ಅಥವಾ ಈ ಕೈಕಾಲಿನಲ್ಲಿ ನೋವು, ಈ ರೀತಿಯಾದಂತಹ ತೊಂದರೆಗಳು, ಸ್ವಲ್ಪ ಹಿರಿಯರಿಗೆ ಅನಾರೋಗ್ಯ ಸಮಸ್ಯೆಗಳು, ಕುಟುಂಬದಲ್ಲಿ ಯಾರಿಗೋ ಸ್ವಲ್ಪ ಅನಾರೋಗ್ಯ ಬಾಧಿಸುವಂಥದ್ದು, ಆರೋಗ್ಯ ವಿಚಾರದಲ್ಲಿ ಸಮಸ್ಯೆಗಳಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ಅನುಸರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಇನ್ನು ಈ ವಿಡಿಯೋದ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಟಾಪಿಕ್ ಈಗಿದೆ. ಈ ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಹೇಗಿದೆ, ಹದಿನಾರನೇ ತಾರೀಕಿನಿಂದ ಮೂವತ್ತರವರೆಗೆ ಏನು ಫಲ ಸಿಗ್ತಾ ಇದೆ, ಜೊತೆಗೆ ಪರಿಹಾರ ಏನಿದೆ ಅನ್ನುವಂಥದ್ದು ಮಾಹಿತಿಯನ್ನ ತಿಳಿಸ್ಕೊಟ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಜೆ ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ, ಬಹಳ ಮುಖ್ಯವಾದ ವಿಡಿಯೋ, ನೋಡ್ಕೊಂಬರೋಣ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕದ ಬಗ್ಗೆ ನಾನು ಹೇಳಿ ಹೇಳುವುದಕ್ಕಿಂತಲೂ ನೀವು ತೆಗೆದುಕೊಂಡು ನೀವು ಫೀಲ್ ಮಾಡ್ತಿರಲ್ಲ, ಅನುಭವಿಸ್ತಿರಲ್ಲ, ಅದನ್ನ ನೀವು ನಮಗೆ ಕಾಮೆಂಟ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ನಂಬಿಕೆ ಮತ್ತು ವಿಶ್ವಾಸವನ್ನ ಇಟ್ಕೊಂಡು ಈ ಜಾತಕ ತಗೊಳ್ಳಿ ಅಂತ ನಾನು ರೆಫರ್ ಮಾಡ್ತೀನಿ. ಈಗಲೇ ಆರ್ಡರ್ ಮಾಡ್ಕೊಳ್ಳಿ, ಸಮಯನ ವ್ಯರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ಬಹಳ ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಮ ಮಕ್ಕಳ ಜಾತಕ ಬರ್ಸಿಲ್ಲ ಅಂತಂದ್ರೆ ಬರ್ಸ್ಕೊಂಬಿಡಿ, ಇದೊಂದು ಒಳ್ಳೆಯ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಇನ್ನು ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನೋಡಿ, ಕುಟುಂಬದಲ್ಲಿ ಕೆಲವೊಂದು ಗೊಂದಲಗಳು ಇಲ್ಲೂ ಕೂಡ ಮುಂದುವರಿದ್ದರೂ ಕೂಡ ನೀವು ತಾಳ್ಮೆಯಿಂದ ಇರಬೇಕು. ಸ್ತ್ರೀ ಸ್ತ್ರೀಯರಿಗೆ ಉದ್ಯೋಗದಲ್ಲಿ ತೊಂದರೆ ಆಗುವಂತಹ, ನೀವೇನಾದ್ರೂ ಸ್ತ್ರೀಯರಾಗಿದ್ರೆ ಉದ್ಯೋಗ ಮಾಡುವಂಥದ್ರಲ್ಲಿ ಕೆಲವೊಂದು ಗೊಂದಲಗಳು, ಈ ಫಲ ಪುರುಷರಿಗೂ ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ. ಜೊತೆಗೆ ವಿಶೇಷವಾಗಿ ಸ್ತ್ರೀಯರಿಗೆ ಈ ಫಲ ಆ, ಸ್ವಲ್ಪ ಕಾರ್ಯಕ್ಷೇತ್ರದಲ್ಲಿ ಎಚ್ಚರಿಕೆಯನ್ನು ಅನುಸರಿಸಬೇಕಾಗತ್ತೆ. ಕೆಲವೊಂದು ಜನ ತೊಂದರೆಗಳು, ಏನೋ ಇರುವ ಉದ್ಯೋಗವನ್ನ ಬದಲಿಸದೆ ಬದಲಿಸ್ಲಿಕ್ಕೆ ಹೋಗ್ಬೇಡಿ. ನಿಮಗೇನಾದ್ರೂ ನಾನು ಮಾಡ್ತಾ ಇದ್ದೀನಿ ಉದ್ಯೋಗ, ಇದ್ರಲ್ಲಿ ನನ್ಗೆ ಲಾಭ ಆಗ್ತಾ ಇಲ್ಲ, ಪ್ರಾಫಿಟ್ ಆಗ್ತಾ ಇಲ್ಲ, ಬೇರೆ ಉದ್ಯೋಗ ಮಾಡ್ಬಿಡೋಣ, ಇನ್ನೊಂದಕ್ಕೆ ಜಂಪ್ ಮಾಡ್ಬಿಡೋಣ, ಬೇರೆ ಕಡೆ ಹೋಗೋಣ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಈಗ ಸಿಚುವೇಶನ್ ನೀವು ಬೇರೆ ಕಡೆ ಹೋದ್ರೂ ಕೂಡ ತುಂಬಾ ಸಮಸ್ಯೆಗಳು, ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ಇರುವಂತದ್ರಲ್ಲಿ ಏನೊಂದು ಸ್ಟ್ಯಾಂಡ್ ಮಾಡ್ಕೊಳಕ್ ಆಗತ್ತೆ, ಅದನ್ನ ಏನ್ ಸರಿಪಡಿಸ್ಕೊಳಕ್ಕಾಗತ್ತೆ, ಎಕ್ಸ್ಪೆರಿಮೆಂಟ್ ಮಾಡ್ಕೊಳಕ್ಕಾಗತ್ತೆ, ಅದನ್ನ ಮಾಡಿಕೊಂಡು ಮುಂದೆ ಹರಿಯುವಂತಹ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಇನ್ನು ಈ ಪಿ ಜಿ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಲಾಭಗಳು, ಆದಾಯಗಳು ಸಿಗ್ತವೆ. ಶಾಲಾ ಕಾಲೇಜು ಬೋಧನಾ ಸಂಸ್ಥೆಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಕೆಲವೊಂದು ಆತಂಕದ ಪರಿಸ್ಥಿತಿ ಎದುರಾಗುವಂತಹ ಸಾಧ್ಯತೆಗಳಿದೆ. ವೃತ್ತಿ ಜೀವನದಲ್ಲಿ ಮುಂಚೂಣಿಯಲ್ಲಿರ್ತೀರಿ, ನಿಮ್ಮ ಹೆಸರು ಚಾಲ್ತಿಯಲ್ಲಿರುತ್ತೆ, ನಿಮ್ಮ ಬಗ್ಗೆ ಯಾರೋ ನಾಲ್ಕು ಜನ ಮಾತಾಡುವಂಥದ್ದು, ನಿಮ್ಮ ಬಗ್ಗೆ ಒಳ್ಳೆ ವಿಚಾರಗಳು ಅಥವಾ ಕೆಟ್ಟ ವಿಚಾರಗಳು ಏನೋ ಒಂಥರ ಸುದ್ದಿಯಲ್ಲಿ ಇರ್ತೀರಿ ಅನ್ನುವಂಥದ್ದು. ಕಷ್ಟಪಟ್ಟರು ಒಳ್ಳೆ ಆದಾಯ ನಿಮ್ಗೆ ಸಿಗುತ್ತೆ. ಅಂದ್ರೆ ಹೆಚ್ಚಿನ ಒಂದು ಸಮಯ, ಹೆಚ್ಚಿನ ಒಂದು ಬುದ್ಧಿಶಕ್ತಿ, ಹೆಚ್ಚಿನ ಒಂದು ತಾಳ್ಮೆ, ಹೆಚ್ಚಿನ ಒಂದು ಆ ಟ್ರಿಕ್ ಅನ್ನ ನೀವು ಅನುಸರಿಸಿದ್ರೆ ಖಂಡಿತ ಬೆನಿಫಿಟ್ ಆಗುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಬೇರೆಯವರ ಮನಸ್ಸನ್ನ ಅರಿತುಕೊಂಡು ಮಾತಾಡುವಂತ ಪ್ರಯತ್ನವನ್ನ ಮಾಡಿ. ನೀವು ಖಂಡಿತವಾಗ್ಲೂ ಮಾತಿನಲ್ಲಿ ತುಂಬಾ ಚತುರರಿದ್ದೀರಿ, ಜಾಣರಿದ್ದೀರಿ. ಆದ್ರೆ ಮಾತಾಡುವಾಗ ಕೆಲವೊಬ್ಬರ ಭಾವನೆಗಳಿಗೆ ಧಕ್ಕೆ ಆಗುವಂತ ರೀತಿಯಲ್ಲಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಇದ್ರ ಬಗ್ಗೆ ನೀವು ಗಮನ ಹರಿಸುವಂಥದ್ದು ಒಳ್ಳೇದು. ಇದು ಮೊದಲ ಅರ್ಧದಲ್ಲಿ. ಇನ್ನು ದ್ವಿತೀಯಾರ್ಧದಲ್ಲಿ ನೋಡಿ, ಹದಿನಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ಈ ಹೋಟೆಲ್ ಸಂಬಂಧಿತ ಆಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಹಾರಗಳನ್ನ ಮಾಡುವಂಥವರಿಗೆ ಸ್ವಲ್ಪ ಕೊಂಚ ಸಮಸ್ಯೆಗಳು, ತೊಂದರೆಗಳು, ಹಣಕಾಸಿನ ಸಮಸ್ಯೆಗಳು, ವ್ಯಾಪಾರ ತೊಂದರೆಗಳು ಎದುರಾಗುವಂತ ಸಾಧ್ಯತೆ ಇದೆ. ದೊಡ್ಡ ಕಾರ್ಖಾನೆಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಆ ಸ್ವಲ್ಪ ಸರ್ಕಾರದಿಂದನೋ ಅಥವಾ ಹಿತೈಷಿಗಳಿಂದನೋ ಒಳ್ಳೆ ಒಂದು ಅನುಕೂಲತೆಗಳು ಕಂಡು ಬರ್ತಾ ಇರತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ವಕೀಲರಿಗೆ ಹಣದೊಂದಿಗೆ ಕೀರ್ತಿ ಪ್ರತಿಷ್ಠೆಗಳು ಸಿಗುವಂತಹ ಸಾಧ್ಯತೆಗಳಿದೆ. ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಜನಗಳ ವಿಚಾರದಲ್ಲಿ ಎಚ್ಚರಿಕೆಯನ್ನ ನೋಡ್ಕೊಂಡು ಕೆಲಸ ಮಾಡಿ. ಕೆಲಸಕ್ಕೆ ಟ್ಯಾಲೆಂಟ್ಗೇನು ಬರ ಇಲ್ಲ, ಹೆಚ್ಚಿನ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿದೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೆಲವೊಂದು ವಿವಾದಗಳು ಬೆನ್ನತ್ತುವಂತಹ ಸಾಧ್ಯತೆಗಳಿದೆ. ಮಾಡದೇ ಇರುವಂತಹ ತಪ್ಪನ್ನ ಹೊತ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರುತ್ತೆ. ಹಾಗಾಗಿ ಸ್ವಲ್ಪ ಈ ದಿಶೆಯಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ವ್ಯಾಪಾರಸ್ಥರಿಗೆ ಒಳ್ಳೆ ಫಲ ಏನೋ ಇದೆ, ಆದ್ರೆ ಸವಾಲುಗಳು ಜಾಸ್ತಿ ಇದೆ ಅನ್ನುವಂಥದ್ದು ನೀವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಒಳ್ಳೆ ಫಲನೇ ಇದೆ. ಒಳ್ಳೆ ಫಲ ಸಿಗೋದಕ್ಕೆ ಒಂದಿಷ್ಟು ಪರಿಹಾರಗಳನ್ನು ತಿಳಿಸ್ಕೊಟ್ಬಿಡ್ತೀನಿ, ಕೆಲವೊಂದು ಎಚ್ಚರಿಕೆಗಳನ್ನು ತಿಳಿಸಿದ್ದೀವಿ. ಆ ಎಚ್ಚರಿಕೆಗಳನ್ನ ಗಮನದಲ್ಲಿಟ್ಕೊಂಡು ನೀವು ಮಾಡದ್ದೇ ಆದ್ರೆ, ಖಂಡಿತ ಆ ಎಚ್ಚರಿಕೆ ಬಗ್ಗೆ ಹೆಚ್ಚಿನ ಒತ್ತನ್ನ ಕೊಟ್ಟಿದ್ದೆ ಆದ್ರೆ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನ ನೀವು ಈ ವಿಡಿಯೋ ನಿಮ್ಗೆ ಬೆನಿಫಿಟ್ ಆಗಿದೆ ಅಂತ ಭಾವಿಸಿದ್ದೀನಿ. ನಾನು ಪರಿಹಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ ಇನ್ನೊಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಹನ್ನೆರಡು ರಾಶಿಯವರ ಮಾಸ ಫಲದ ಲಿಂಕ್ ಸಿಗುತ್ತೆ. ಹನ್ನೆರಡು ರಾಶಿಯವರ ಪುರುಷರ ಗುಣ ಸ್ವಭಾವ, ಸ್ತ್ರೀಯರ ಗುಣ ಸ್ವಭಾವ, ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ಬಹಳಷ್ಟು ವಿಶೇಷವಾಗಿರತಕ್ಕಂಥ ವಿಡಿಯೋಗಳು ನಿಮಗೆ ಈ ಡಿಸ್ಕ್ರಿಪ್ಷನ್ ಅಲ್ಲಿ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಆ ಲಿಂಕಲ್ಲಿ ಸಿಗುತ್ತೆ. ನಿಮಗೆ ಇಷ್ಟ ಆಗಿರತಕ್ಕಂತಹ ರಾಶಿಯ ಫಲವನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಪರಿಹಾರಗಳನ್ನು ಏನ್ ಮಾಡ್ಕೋಬೇಕು ಅಂತಂದ್ರೆ ನೋಡಿ, ನವೆಂಬರ್ ತಿಂಗಳಲ್ಲಿ ಶ್ರೀ ಸೂರ್ಯನಾರಾಯಣ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಆದಿತ್ಯ ಹೃದಯ ಪಠಣ ಮಾಡ್ತಕ್ಕಂಥದ್ದು, ಗೋಧಿ ಮತ್ತು ಕೆಂಪು ಬಟ್ಟೆಯನ್ನ ದಾನವಾಗಿ ನೀಡಿದ್ರೆ ಬಹಳ ಒಳ್ಳೆ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನೋಡೋದಾದ್ರೆ ಉತ್ತರದ ಗೋಡೆಗೆ ಸೂರ್ಯನ ಚಿತ್ರ, ರವಿಯ ಚಿತ್ರವನ್ನ ಹಾಕುವಂಥದ್ದು ಬಹಳಷ್ಟು ನಿಮಗೆ ಅನುಕೂಲಕರವಾದ ಫಲಗಳು ಸಿಗ್ತಾ ಇರತಕ್ಕಂಥದ್ದು. ಜೊತೆಗೆ ಆ ಶ್ರೀ ರಾಮನಾಮ ಜಪ ಮಾಡ್ತಕ್ಕಂಥದ್ದನ್ನ ಮಾಡಿ, ಶ್ರೀ ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡ್ಕೊಳ್ಳಿ, ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ. ಎಲ್ಲವೂ ಮಾಡ್ಲಿಕ್ಕೆ ಆಗದೆ ಇದ್ರು ಒಂದ್ ಎರಡು ಮೂರನ್ನಾದ್ರೂ ಒಂದೆರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಯಾವತ್ತಿಗೂ ಕಾಟಾಚಾರಕ್ಕೆ ಪೂಜೆ ಮಾಡುವಂಥದ್ದಲ್ಲ, ಆತ್ಮಶುದ್ಧಿಯಿಂದ, ಮನಸ್ಸಾಕ್ಷಿಯಿಂದ, ಆ ಆತ್ಮತೃಪ್ತಿಯಿಂದ ನಾವು ಪೂಜೆಯನ್ನ ಮಾಡಿದಾಗ ಆ ಪೂಜೆಯ ಫಲ ನಮಗೆ ತಟ್ಟುತ್ತೆ, ದೈವ ಕೃಪೆ ನಮಗಾಗತ್ತೆ. ಆ ನಮ್ಮ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸುವಂತ ಶಕ್ತಿ ನಮಗೆ ಸಹಜವಾಗಿ ಬರುತ್ತೆ. ಮಾಡಿ ದೈವ ಕೃಪೆಗೆ ಪಾತ್ರವಾಗಿ ನಿಮ್ಮ ಕಾಯಕ, ನಿಮ್ಮ ಕೆಲಸವನ್ನ ಪ್ರೀತಿಸಿ ಖಂಡಿತ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಒಳ್ಳೆ ಫಲಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.